ಈ ಆವರಣದಲ್ಲಿ ಈ ದಿನ ಹುಟ್ಟುಹಬ್ಬವನ್ನು, ನಿನ್ನೆ ಆಗಿದೆ ಹುಟ್ಟುಹಬ್ಬ, ಊರಲ್ಲಿಲ್ಲದೆ ಇರೋದ್ರಿಂದ ಇವತ್ತು ಹುಟ್ಟುಹಬ್ಬವನ್ನು ನೀವೆಲ್ಲ ಸ್ನೇಹಿತರು ಬಂದು ಹಮ್ಮಿಕೊಂಡಿದ್ದೀರಾ. ಈ ಕಾರ್ಯಕ್ರಮದ ಆಗಮಿಸಿರ್ತಕ್ಕಂಥ ನಮ್ಮ ಸಂಘದ ಖಜಾಂಚಿಗಳು, ಆತ್ಮೀಯರು ಆದಂಥ ವರ್ಧನ್ ಅವರೇ, ನಮ್ಮ ಸಹಕಾರ್ಯದರ್ಶಿಗಳ ರಾಜಣ್ಣ ಅವರೇ, ಸುಂದರ್ ಅವರೇ, ಎಲ್ಲ ನಮ್ಮ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕೇಂದ್ರ ಸಮಿತಿಯ ಪದಾಧಿಕಾರಿಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸ್ಥಳೀಯ ಸಮಿತಿಯ ಪದಾಧಿಕಾರಿಗಳೇ ಮತ್ತು ಎಲ್ಲ ಆತ್ಮೀಯರೇ, ಹುಟ್ಟು ಸಂಘದಲ್ಲಿ ಇತ್ತೀಚಿನ ದಿನಗಳಲ್ಲಿ ಪ್ರವರ್ಧಮಾನದಲ್ಲಿದೆ. ನಾವೆಲ್ಲ ಹುಟ್ಟುಹಬ್ಬವನ್ನು ಆಚರಣೆ ಯಾಕೆ ಮಾಡ್ತೀವಿ ಅಂತಂದ್ರೆ, ಯಾರು ಸಂಘದ ಪದಾಧಿಕಾರಿಗಳಿದ್ದಾರೆ ಅವರು ಮುಂದೆ ನಿಂತು ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಮಾಡಿಕೊಡ್ಲಿ, ನಾವು ನಿಮ್ಮ ಜೊತೆನಲ್ಲಿದ್ದೇವೆ ಅಂತಕ್ಕಂಥ ಒಂದು ಸಂದೇಶವನ್ನು ರವಾನಿಸೋದ್ರ ಜೊತೆಗೆ ಹೆಚ್ಚಿನ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಲಿ ಸಂಘದ ಪದಾಧಿಕಾರಿಗಳು ಅಂತೇಳಿ ಹುಟ್ಟುಹಬ್ಬ ದಿನದಂದು ಎಲ್ಲ ಪದಾಧಿಕಾರಿಗಳಿಗೆ ನಾವು ಶುಭ.
ಉಮಾಶಂಕರ ನಾವು ನೋಡಿದಾಗ ನಮಗೆ ಸಂಘದ ಕೆಲಸವನ್ನು ಯಾರು ಏನೇ ಹೇಳಿದ್ರು ಮಾಡ್ತಕ್ಕಂಥ ಒಳ್ಳೆ ಗುಣವನ್ನು ಇಟ್ಕೊಂಡಿದ್ದಾನೆ. ಮತ್ತು ಅವನು ಇವತ್ತೇನು ಹುಟ್ಟು ಹಬ್ಬವನ್ನು ಆಚರಿಸ್ಕೊತಾ ಇದ್ದಾನೆ, ಅವನಿಗೆ ದೇವರು ಆಯುಷು, ಆರೋಗ್ಯವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು ಕೊಟ್ಟು ಮುಂದೆ ಈ ಸಂಸ್ಥೆಯಲ್ಲಿ ಮತ್ತು ಸಂಘದಲ್ಲಿ ಒಳ್ಳೆಯ ಹೆಸರು ತೆಗೆದುಕೊಂಡು ಹೋಗುವಂಥ ಸೌಭಾಗ್ಯವನ್ನು ಭಗವಂತ ಕೊಡಲಿ ಅಂತ ಸಂಘದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ನಾನು ಅವನಿಗೆ ಹೃದಯಪೂರ್ವಕವಾದ ಅಭಿನಂದನೆಗಳನ್ನು ಅರ್ಪಿಸ್ತೇನೆ. ಶ್ರೀನಿವಾಸ ಅವನು ಉದ್ಯೋಗದಲ್ಲೂ ಕೂಡ ತುಂಬ ಕೆಲಸ ಮಾಡ್ತಾನೆ, ಸಂಘದಲ್ಲೂ ಅಷ್ಟೇ ಕೆಲಸ. ಅಲ್ಲೂ ಯಾವುದೇ ಪದಾಧಿಕಾರಿ ಸಂಸ್ಥೆಯ ನೌಕರರು ಮಾತ್ರ ಹತ್ತತ್ರ 3000 ಜನ ಬರ್ತಾರೆ. 95 ಸ್ಥಳೀಯ ಸಮಿತಿ ಇದೆ, ಅದಕ್ಕೂ 7-9 ಜನ ಪ್ಲಸ್ ಪ್ರತಿನಿಧಿಗಳು ಅಂದ್ರೆ 11.
ಶ್ರೀನಿವಾಸ್ ತೋರಿಸ್ತಾರೆ. ಈ ಸಂಘದಲ್ಲಿ ಸಂಘದ ಹೆಸರನ್ನ ಮೇಲೆತ್ಕೊಂಡು ಬರುವಂತ ಪದಾಧಿಕಾರಿಗಳು ಸಾಕಷ್ಟು ಜನ ಇದ್ರೂ ಕೆಲವೊಬ್ರಿಗೆ ಅಂತ ಎಲ್ಲರಿಗೂ ಮಾಡಿ ಅವರ ಬೆನ್ತಟ್ಟಿ ಸಂಘದ ಮುಂದೆ ಕಳಿಸ್ಕೊಡ್ತೀವಿ. ಏಕೆಂದ್ರೆ ಇವತ್ತು ಸಂಘದ ಅಧ್ಯಕ್ಷರು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಇರ್ಬೋದು, ಅದಕ್ಕೆ ಪೂರ್ವಕವಾಗಿ ಇರ್ಬೋದು, ಅದನ್ನ ಬದಲಾವಣೆ ತಂದು ಅದರಿಂದ ಅಷ್ಟು ಒಳ್ಳೆ ಕೆಲಸ ಮಾಡಿಕೊಂಡು ನಮ್ಮ ಪ್ರಧಾನ ಕಾರ್ಯದರ್ಶಿ.
ಸ್ಥಳೀಯ ಸಮಿತಿಗೆ ಬರಬೇಕಾದ್ರೂ ಅಷ್ಟೇನೆ, ನಾನು ಯಾವುದನ್ನು ಯಾರನ್ನೂ ಕೇಳಿರಲಿಲ್ಲ. ನಮ್ಮ ಇವತ್ತಿನ ಪ್ರಧಾನ ಕಾರ್ಯದರ್ಶಿಯವರು ಅವತ್ತು ಬೆಸ್ಕಾಂನ ವಯಸ್ಸಾಗಿದ್ರು. ಆ ಟೈಮ್ನಲ್ಲಿ ಸೆಲೆಕ್ಷನ್ ಮಾಡಬೇಕಿತ್ತು. 9 ಜನದಲ್ಲಿ 8 ಜನ ಸೆಲೆಕ್ಷನ್ ಆಗೋಗಿತ್ತು. ಇನ್ನೊಂದು ಸೆಲೆಕ್ಷನ್ನು ನಂದಿತ್ತು ಹೆಸರು, ಅದ್ರ ಜೊತೆ ಇನ್ನೊಂದು ಬೇರೆ 2-3 ಹೆಸರಿತ್ತು. ಆ ಟೈಮ್ನಲ್ಲಿ ನಾನು ಕೊಡಬಾರ್ದು ಅಂತ ಸಿಚುವೇಶನ್ ಬಂದಾಗಲೂ ಕೆನಲೆ ಅವತ್ತು ಪೇಪರ್ ಬಿಸಾಕ್ಬಿಟ್ಟು ಕೆಳಗಡೆ ಬಂದು ಎಲೆಕ್ಷನ್ ಮಾಡ್ಕೊಂಬರೋಣ ಅಂತ ಅವತ್ತು ನಮ್ಮನ್ನು ಕರ್ಕೊಂಡೋಗಿ ಇವತ್ತು ನನ್ನ OS ಮಾಡಿ ನಿಲ್ಲಿಸಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಪ್ರಧಾನ ಕಾರ್ಯದರ್ಶಿ. ಸಮಿತಿ ಮುಗೀತು, ಮತ್ತು ಕೇಂದ್ರ ಸಮಿತಿಗೆ ಲಾಸ್ಟ್ ಅಂದಮೇಲೆ ಸರಿಯಾಗಿರೋದು. ಅದು ಯಾವಾಗ ಸಂಘದ ಕಚೇರಿಗೆ ಬರೋಕ್ಕಾಗಲಿಲ್ಲ. ಅದರಿಂದ ಒಂದು ವರ್ಷ ತಡವಾಗಿ ನನ್ನ ಕೇಂದ್ರ ಕಾರ್ಯದರ್ಶಿ ಅವರೇನೆ. ಮತ್ತೆ ಇವತ್ತು ಸಂಘಟನಾ ಕಾರ್ಯದರ್ಶಿ ಆಗಿದ್ದೀನಿ. ನಮ್ಮ ಮೋಹನ್ ಗೌಡ್ರು ಹೇಳಿದ್ರು, ಕುಮಾರ್ ಅವರು ಎಲ್ಲರೂ ಹೇಳಿದ್ರು, ಸಂಘಟನಾ ಕಾರ್ಯದರ್ಶಿನೂ ಅಷ್ಟೇ. ನಾನು ಅವ್ರನ್ನ ಕೇಳಲಿಲ್ಲ. ಎಲೆಕ್ಷನ್ ಮುಗೀತು, ಎಲ್ಲ ಮುಗೀತು, ನಿನ್ಗೆ ಏನು ಬೇಕವಮ್ಮ ಅಂದರು. ಇರ್ತೀನಿ ಅಣ್ಣ. ಅವತ್ತು ಹೇಳಿದ ಮಾತು ಅದೇನೇ, ಇವತ್ತು ನಮ್ಮ ಅವರೇನೇನೆ. ಯಾವುದೇ ಎಂಪ್ಲಾಯಿಗೆ ಯಾವುದೇ ತೊಂದರೆ ಕೊಡಬೇಡ, ನಿನ್ಗೆ ಏನೇ ತೊಂದರೆ ಆಗಿದ್ರು ಪರವಾಗಿಲ್ಲ, ಅದನ್ನು ಸಹಿಸ್ಕೊಂಡು ಅವ್ರ ಕೆಲಸ ಕಾರ್ಯಗಳನ್ನ ಮಾಡಿಕೊಡು. ಯಾರ ಹತ್ರನೂ 10 ರೂಪಾಯಿ ಕೊಟ್ಬಿಟ್ಟು ಇಸ್ಕೊಂಬೇಡ. ಏನೋ ಹೋಗ್ಬೇಕಾದ್ರೆ ನಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು, ಮಾಡ್ತಿದ್ರು. ಅದನ್ನೆಲ್ಲ ನೋಡ್ಕೊಂಡು ಇವತ್ತೇನಾದರೂ ನಮ್ಮ local committee, north local committee, ನಮ್ದಿದ್ದ local committee ಅದಕ್ಕೆ ಮುಂಚೆ ಯಾವುದೂ ಇರಲಿಲ್ಲ. ಒಂದು ನಮ್ಮದೇ ಫಸ್ಟ್ ಲೋಕಲ್ ಕಮಿಟಿ ಬಂದಿದ್ದು. ನಮ್ಮ ಲೋಕಲ್ ಕಮಿಟಿ 9 ಜನನೂ ನಾವು ಆಕ್ಟಿವ್ ಕೆಲಸ ಅವ್ರ ಜೊತೆ ಸೇರ್ಕೊಂಡೆ ಉಪಾಧ್ಯಕ್ಷರಾದಾಗಲೂ ಅವ್ರ ಜೊತೆನೇ ಕೆಲಸ ಮಾಡ್ಕೊಂಡ್ ಬಂದಿದ್ದಕ್ಕೆ ಇವತ್ತು ನಮಗೆ ಒಳ್ಳೆ ಒಳ್ಳೆ ಕೆಲಸ ಮಾಡೋಕ್ಕೆ ಅವಕಾಶಗಳು ಸಿಕ್ಕಿದೆ. ಮತ್ತು ಬೇಕು ಅಂತಲೂ ಕೇಳಿರಲಿಲ್ಲ ಅಂತ ಮಾಡಿ ಆ ಸೊಸೈಟಿ ಡೈರೆಕ್ಟರ್ನು ಮಾಡಿದ್ದಾರೆ. ಅಂದರೆ ಗುರಿ ಇರಬೇಕು, ಮುಂದೆ ಗುರು ಇರಬೇಕು, ಗೊತ್ತಿಲ್ಲ, ಗುರು ಅಂತ ಇದ್ದಾರೆ. ನಾವೆಲ್ಲರೂ ಒಳ್ಳೆ ಕೆಲಸ ಕಾರ್ಯಗಳನ್ನ ಮಾಡ್ಕೊಂಬಂದ್ರೆ ನಮ್ಮನ್ನು ಗುರುತಿಸ್ತಾರೆ. ಗುರುತಿಸಿ ನಮ್ಮ ಮುಂದಿನ ದಿನ ಒಳ್ಳೆ ಹುದ್ದೆಗೆ ಹೋಗೋಕ್ಕೆ ಅವಕಾಶ ಸಿಗುತ್ತೆ ಅನ್ನೋದಕ್ಕೆ ನಾನೇ ಉದಾಹರಣೆ ಸ್ನೇಹಿತರೆ. ಹಂಗಾಗಿ ನಮ್ಮ ಯಾವುದೇ ಒಂದು ಕೆಲಸಕ್ಕೆ ಹೋಗ್ಬೇಕು ಅಂದ್ರೆ ನೀವು ಲೆಟರ್ ಕೊಡ್ತಿದ್ದಂಗೆ ಬೈದಿಟ್ಟು ಅವ್ನು ಬೀಸಿಸ್ಬಿಟ್ಟು ಅವ್ರ ಕೈ ಕೊಟ್ಟ. ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ ಸ್ನೇಹಿತರೆ. ಕೆಲಸ ಕಾರ್ಯ ಮಾಡ್ಕೊಂಬಂದಿದ್ದೀವಿ. ಆ ಕೆಲಸನ ನಾವು ಆ ಜವಾಬ್ದಾರಿ ನಮ್ಗೆ ಕೊಟ್ಟಿದ್ದಾರೆ ಅಂದರೆ ನಮ್ಮ ಮೇಲೆ ಇಟ್ಟಿರೋ ನಮ್ ಉಳಿಸ್ಕೊಬೇಕು ಅನ್ನೋದನ್ನ ಅವ್ರು ಹೇಳಿದ್ದು ಯಾಕೆ ಕೇಳ್ತಾ ಇದೀವಿ ಅನ್ನೋದು ಯಶಸ್ವಿ ಆಗ್ತಾ ಇರೋದ್ರಿಂದ ಸ್ನೇಹಿತರೆ, ಇವತ್ತು ಅದನ್ನ ಹೇಳ್ತಾ ಮತ್ತು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಲು ಬಂದಿರೋ ತಮ್ಮೆಲ್ಲರಿಗೂ ನಾನು ಮಾತು ಮುಗಿಸ್ತಿದ್ದೀನಿ.